ಅಲ್ಲ, ಮಾತು ಕೊಟ್ಟು ಮಾತು ಮೀರಿ ಮತ್ತಿನಳಾಗಲೇರಿ. ನಿಮ್ಮ ಮಾತಿನ ಅಂತರಂಗವನ್ನು ಬಹಿರಂಗಪಡಿಸಿ ಆಮೇಲೆ ಮಾತು ಕೊಡ್ತೀನಿ.
ಈಗ ತಾನೇ ನೀನು ಹೇಳಿದೆ ತಾನೆ, ಸತಿ ಆಜ್ಞೆ ಪಾಲಿಸುವುದು ಸತಿಯಾದವಳ ಧರ್ಮ ಅಂತ. ನನ್ನ ಮ್ಯಾಲ ನಿನ್ನ ನಂಬಿಕೆ ಇಲ್ಲವೇ? ಆ?
ಆಯ್ತು ರೀ, ನಿಮ್ಮ ಮಾತು ಖಂಡಿತ ನಡೆಸಿಕೊಡ್ತೀನಂತ ಸತ್ತು ಹೋದ ನನ್ನ ಹೆತ್ತ ತಂದೆ ತಾಯಿ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ. ಅದೇನಂತ ಹೇಳಿ.
ಆಹಾ. ಮಾದೇವಿ, ಇವತ್ತು ಈ ಹಾಲಿನ ಅವಶ್ಯಕತೆ ನನಗಿಲ್ಲ.
ಅಂದ್ರೆ?
ಇವತ್ತು ಈ ಹಾಲು ನಮ್ಮ ಮಗ ಮಾಂತೇಶನಿಗೆ ಕುಡಿಸಬೇಕು.
ಏನ್ ಹೇಳ್ತಾ ಇದ್ದೀರಿ ನೀವು?
ಇವತ್ತು ಈ ಹಾಲಿನಲ್ಲಿ
ಹಾಲಿನಲ್ಲಿ?
ಇವತ್ತು ಈ ಹಾಲಿನಲ್ಲಿ ವಿಷ ಹಾಕಿ ಕುಡಿಸವನ ಕೊಲ್ಲಬೇಕು.
ಇದು ನನ್ನ ಕೈಯಿಂದ ಸಾಧ್ಯವಿಲ್ಲ, ಸಾಧ್ಯ.
ಮಗನ ಮೇಲಿನ ಮಮಕಾರಕ್ಕಾಗಿ ಧರ್ಮಕ್ಕೆ ಮೋಸ ಮಾಡುವ ನನಗಿಷ್ಟ ಇಲ್ಲ. ಹೇಳು, ಈ ವಿಷ ಹಾಕಿದ ಹಾಲು ಮಗನಿಗೆ ಕುಡಿಸ್ತೋ ಅಥವಾ ಇಲ್ಲೋ ಹೇಳು. ಇವತ್ತು ನೀ ಹೆತ್ತ ಮಗನನ್ನು ನೀನು ಕೊಲ್ಲಬೇಕು.
ನಾನು ನನ್ನ ಮಗನ ಕೊಲ್ತೀನಿ ಅಂತ ದುಃಖ ಪಡ್ತಾ ಇಲ್ಲ. ಆದ್ರೆ ಹೆತ್ತ ತಾಯಿ ತನ್ನ ಮಗುವಿಗೆ ಇಸ ಹಾಕಿ ಕೊಲ್ಲೋದು ಎಲ್ಲಾದ್ರೂ ಈ ಪ್ರಪಂಚದಲ್ಲಿ ಉಂಟೇನ್ರಿ?
ಹೆತ್ತ ಮಗನನ್ನು ಕೊಲ್ಲುವ ತಾಯಿ ಪ್ರಪಂಚದಲ್ಲಿ ಹುಟ್ಟಿಲ್ಲ ಅಂತ ನೀನು ತಿಳ್ಕೊಂಡೀಯ? ಭಕ್ತ ಶ್ರೀಹಾಳನ ಹೆಂಡತಿ ಮಗನನ್ನು ಕುಟ್ಟಿ ಭಗವಂತನಿಗೆ ಊಟ ಮಾಡಿಸಲಿಲ್ಲವೇನು? ಆದ ಭಕ್ತ ಶ್ರೀಹಾಳು ನನ್ನಂತ ಶ್ರೇಷ್ಠ ಭಕ್ತ ಯಾರು ಇಲ್ಲ. ಭಗವಂತನಿಗೆ ಮಗನ ಕೊಂದ ನನ್ನಂತ ಶಿವಭಕ್ತರು ಸೃಷ್ಟಿಯಲ್ಲಿ ಹುಟ್ಟಿಲ್ಲ ಎಂಬ ಅಹಂಕಾರ ಪಡೆಯುತ್ತಿರುವಾಗ ನೆಲ್ಲೂರು ನಿಂಬಕ ತನ್ನ ಮಗನನ್ನು ಬಡದ ಕೊಂದು ಭಕ್ತ ಶ್ರೀ ಆಳನಿಗೆ ಬ್ಯಾಳಿ ಹಾಕಿ ಹೋಳಿಗೆ ಮಾಡಿ ಊಟ ಉಣಿಸಲಿಲ್ಲವೇನು? ಆ?